ಅಪ್ಪು ಅಂತಲೇ ಜನರ ಮನಸ್ಸಲ್ಲಿ ನೆಲೆಗೊಂಡಿರುವಂತಹ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ಪುಣ್ಯ ಸ್ಮರಣೆ ಇವತ್ತು. ಆ ನಿಟ್ಟಿನಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿರುವಂತಹ ಅವರ ಪುಣ್ಯಭೂಮಿಯ ಬಳಿ ಸಾಕಷ್ಟು ಜನ ಜಮಾಯಿಸ್ತಾ ಇರುವಂಥದ್ದು. ನಿನ್ನೆ ಮಧ್ಯರಾತ್ರಿಯಿಂದಲೂ ಕೂಡ ಸಾಕಷ್ಟು ಅಭಿಮಾನಿಗಳು ಇಲ್ಲಿ ಬರ್ತಾನೆ ಇರುವಂಥದ್ದು. ಆ ನಿಟ್ಟಿನಲ್ಲಿ ಸಾಕಷ್ಟು ಅಭಿಮಾನಿಗಳು ಈಗಾಗಲೇ ಅವರ ದರ್ಶನವನ್ನು ಮಾಡಿಕೊಂಡು ಅವರಿಗೆ ಪೂಜೆ ಸಲ್ಲಿಸಿ ಬರ್ತಾ ಇರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಒಂದಷ್ಟು ಅಭಿಮಾನಿಗಳು ಈಗಾಗಲೇ ದರ್ಶನವನ್ನು ಪಡ್ಕೊಂಡು ಅವರನ್ನು ನೋಡ್ಕೊಂಡು ಹೊರ ಬರ್ತಾ ಇರುವಂಥದ್ದು. ಅವರೆಲ್ಲರನ್ನು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ತಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ?
ಸ್ವಾತಿ ಅಂತ, ನಂದಿನಿ ಲೇಔಟ್.
ಎಲ್ಲಿಂದ ಬಂದಿದ್ದೀರಾ? ಹೌದಾ, ಏನು ಹೇಳ್ತೀರಾ ಅಪ್ಪು ಅವ್ರ ಬಗ್ಗೆ?
ಏನು ಹೇಳೋಕ್ಕಾಗುತ್ತೆ, ಅವ್ರನ್ನೇ ಕಳ್ಕೊಬಿಟ್ಟಿದ್ದೀವಿ, ಇನ್ನೇನು ಹೇಳೋಕ್ಕಾಗುತ್ತೆ ಹೇಳಿ. ಆದರೂ ಮರೆಯಲಾಗದ ದಿನ, ಇಡೀ ನಮ್ಮ ಕರ್ನಾಟಕನೇ ಈ ದಿನ ಮರೆಯೋಕ್ಕಾಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇನ್ನೂ ಇರಬೇಕಿತ್ತು ಅವರು, ಆದರೂ ಏನು ಮಾಡೋಕ್ಕಾಗಲ್ಲ, ಅವ್ರು ಕಳ್ಕೊಬಿಟ್ಟಿದ್ದೀವಿ. ಆದ್ರೂ.
ನೋವು ಮಾತಾಡೋಕ್ಕಾಗಲ್ಲ. ಅವ್ರು ಕಳ್ಕೊಂಡ್ರೆ ತುಂಬ ನೋವಿದೆ. ಅವ್ರು ಇನ್ನೂ ಸ್ವಲ್ಪ ದಿವಸ ಇರಬೇಕಾಗಿತ್ತು ಅನ್ನೋ ಒಂದು ಆಸೆ ಇದೆ. ಅದು ನಮಗೆ ತಡ್ಕೊಳಕ್ಕಾಗಲ್ಲ ಅಂದ್ರೆ ಅವ್ರು ಒಡ ಹುಟ್ದೋರಿಗೆಲ್ಲ ಎಷ್ಟು ನೋವಿದೆ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ದೇವರು ಶಾಂತಿ ಕೊಡಲಿ ಅಂತ ನಾವು ಎಲ್ಲರ ಹತ್ರ ದೇವ್ರ ಹತ್ರ ಕೇಳ್ಕೊತೀವಿ ಅಷ್ಟೇ. ತುಂಬ ನೋವಿದೆ, ಮಾತಾಡೋಕ್ಕೂ ಏನು ಮಾತುಗಳು ಬರ್ತಾ ಇಲ್ಲ, ಅಷ್ಟು ನೋವಿದೆ. ಆದ್ರೂ ಅದು ನಾವು ಅವಾಗವಾಗ ಬರ್ತಾ ಇರ್ತೀವಿ, ದಿನ ಬರ್ತಾ ಇರ್ತೀವಿ, ನೋಡ್ಕೊತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಇವತ್ತು ಒಂದೇ ದಿನ ಬರಲ್ಲ, ನಾವು ದಿನ ಬರ್ತಾ ಇರ್ತೀವಿ. ಆದರೆ ಅವ್ರನ್ನ ಏನು ಹೇಳಬೇಕು ಅಂತ ನಮ್ಗೆ ಅಷ್ಟು ಅರ್ಥ ಆಗ್ತಾಯಿಲ್ಲ, ಅಷ್ಟು ಮನಸ್ಸು ತುಂಬ ನೋವಿದೆ. ನಮ್ಮ ಸ್ವಂತದವ್ರನ್ನ ಫ್ಯಾಮಿಲಿ ಕಳ್ಕೊತೀವೋ ಏನೋ ಗೊತ್ತಿಲ್ಲ, ಇವ್ರನ್ನ ಕಳ್ಕೊಂಡ್ರೆ ತುಂಬ ನೋವಿದೆ ಅಂದರೆ ಅಷ್ಟು ನೋವಿದೆ, ಹೇಳೋಕ್ಕಂತೂ ತೀರದು. ಮಾತಾಡೋಕೆ ಮಾತು ಬರ್ತಾಯಿಲ್ಲ. ದೇವ್ರವ್ರ ಮನೆಯವ್ರಿಗೆ ಶಾಂತಿ ಕೊಡಲಿ ಅಂತ ನಾವು ಕೇಳ್ಕೊತೀವಿ ಅಷ್ಟೇ, ನಮ್ಮಿಂದ ಆಗೋದು.
ಎಸ್, ಈಗಾಗಲೇ ಕುಟುಂಬಸ್ಥರು ಕೂಡ ಬಂದು ಇಲ್ಲಿ ಪೂಜೆಯನ್ನ ಸಲ್ಲಿಸಿರುವಂಥದ್ದು. ಏನು ಶಿವರಾಜ್ ಕುಮಾರ್ ಅವರ ಫ್ಯಾಮಿಲಿ ಇರ್ಬೋದು, ಹಾಗೆಯೇ ರಾಘವೇಂದ್ರ ರಾಜ್ಕುಮಾರ್ ಅವರ ಫ್ಯಾಮಿಲಿ ಇರ್ಬೋದು, ನಟರಾಗಿರುವಂತಹ ವಿನಯ್ ರಾಜ್ಕುಮಾರ್ ಹಾಗೆಯೇ ಯುವ ರಾಜ್ಕುಮಾರ್ ಕೂಡ ಆಗಮಿಸಿದ್ರು. ಹಾಗೆಯೇ ಪುನೀತ್ ರಾಜ್ಕುಮಾರ್ ಅವರ ಪತ್ನಿಯಾಗಿರುವಂತಹ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಈಗಾಗಲೇ ಇಲ್ಲಿ ಪುಣ್ಯಭೂಮಿಯ ಬಳಿ ಬಂದು ಈಗಾಗಲೇ ಅವರು ಪೂಜೆಯನ್ನು ಸಲ್ಲಿಸಿ ಈಗಾಗಲೇ ಅವರು ತೆರಳಿರುವಂಥದ್ದು. ಆ ನಿಟ್ಟಿನಲ್ಲಿ ಅಭಿಮಾನಿಗಳಂತೂ ನಿರಂತರವಾಗಿ ಬರ್ತಾನೆ ಇರುವಂಥದ್ದು. ಅವರು ಬಂದು ಇಲ್ಲಿ ಒಂದಷ್ಟು ಪೂಜೆಯನ್ನು ಸಲ್ಲಿಸಿದ ಬಳಿಕ ತೆರಳ್ತಾ ಇರುವಂಥದ್ದು. ಇಲ್ಲಿ ಅನ್ನದಾನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.